Hi friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ಉತ್ತರ ಕರ್ನಾಟಕ ಸ್ಪೆಷಲ್ ಚುರುಮುರಿ ಸೂಸ್ಲಾನ ಯಾವ ರೀತಿ ಮಾಡೋದಂತ ನೋಡ್ಕೊಂಡು ಬರೋಣ ಬನ್ನಿ. ಈ ಚುರುಮುರಿ ಸೂಸ್ಲಾನ ಇಷ್ಟಪಡ್ಲಾರ ಯಾರೂ ಇಲ್ಲ ನೋಡ್ರಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಇದನ್ನು ಯಾವ ರೀತಿ ಮಾಡೋದಂತ ನೋಡ್ಕೊಂಡು ಬರೋಣ ಬನ್ನಿ. ನಾನಿಲ್ಲಿ ಒಂದೆರಡು ಸೇರಾಗಷ್ಟು ಚುರುಮುರಿನ ಸ್ವಚ್ಛ ಮಾಡಿ ತೊಗೊಂಡಿದ್ದೀನಿ. ಚುರುಮುರಿನ ನೀರು ಚುರುಮುರಿ ತೊಯ್ಯಷ್ಟು ನೀರು ಹಾಕ್ಕೋಬೇಕು ನೋಡಿರಿ. ಚುರುಮುರಿ ತೊಯ್ಯಷ್ಟು ನೀರು ಹಾಕಿ ಚುರುಮುರಿನ ಮೇಲೆ ಕೆಳಗೆ ಮಾಡಿ ನೀಟಾಗಿ ತೊಯ್ಸ್ಕೋಬೇಕು. ನೋಡ್ತಾ ಇರ್ಬೋದು ನೀವು, ನಾನು ನೀರು ಸ್ವಲ್ಪ ಜಾಸ್ತಿನೇ ಹಾಕಿ ನೀಟಾಗಿ ಚುರುಮುರಿನ ತೊಯ್ಸ್ಕೊಳ್ತಾ ಇದ್ದೇನೆ. ನಿಮಗೇನಾದರೂ ಇಡ್ಲಿ ಮತ್ತು ದೋಸಾನ ತಿಂದು ಬೇಜಾರಾಗಿದ್ದರೆ ಈ ಚುರುಮುರಿ ಸೂಸ್ಲಾನ ಮಾಡ್ಕೊಂಡು ನೋಡಿರಿ. ಈ ರೆಸಿಪಿನ ತುಂಬ ಚೆನ್ನಾಗಿರುತ್ತೆ, ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ನೋಡ್ತಾ ಇರ್ಬೋದಲ್ಲ ನೀವು, ನೀರಲ್ಲೇ ಹಾಕಿ ಒಂದೆರಡು ನಿಮಿಷ ಮೇಲೆ ಕೆಳಗೆ ಮಾಡಿ ಈ ಥರ ನಾನು ತಗೊಂಡಿದ್ದೀನಿ ಹಿಂಡಿ. ನೋಡ್ತಾ ಇರ್ಬೋದು, ಯಾವುದೇ ಥರನಾಗಿ ಅಂಟು ಅಂಟು ಬಂದಿಲ್ಲ, ನೀಟಾಗಿ ಆಗಿದೆ. ನಾನಿಲ್ಲಿ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಬೌಂಡ್ಲಿಗೆ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಸ್ವಲ್ಪ ಚ ಜಾಸ್ತಿನೇ ಇರಬೇಕು, ಅಂದರೆ ಸೂಸ್ಲ ತುಂಬ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಒಂದು ಹಾಫ್ ಟೇಬಲ್ ಸ್ಪೂನ್ ಆಗೋಷ್ಟು ಜೀರಿಗೆ ಮತ್ತು ಸಾಸಿವೆನ ಹಾಕ್ಕೊಳ್ತಾ ಇದ್ದೇನೆ. ಅದಾದಮೇಲೆ ನಾನಿಲ್ಲಿ ಸ್ವಲ್ಪ ಶೇಂಗಾನ ಹಾಕ್ಕೊಳ್ತಾ ಇದ್ದೀನಿ. ಸೂಸ್ಲದಲ್ಲಿ ಶೇಂಗಾ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು ಆನಿಯನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ, ತುಂಬ ಫ್ರೈ ಆಗೋದೇನು ಬೇಡ, ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು ಈ ಸೂಸ್ಲಕ್ಕೆ, ತುಂಬ ಚೆನ್ನಾಗಿರುತ್ತೆ. ನಾನು ಆಮೇಲೆ ಹಸಿಮೆಣಸಿನ್ಕಾಯಿನ ಕಟ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಆದಷ್ಟು ಹಸಿಮೆಣಸಿನ್ಕಾಯಿ ಖಾರ ಇದ್ರೇ ಚೆನ್ನಾಗಿರುತ್ತೆ, ಸೂಸ್ಲ ಖಾರ ಖಾರ ಚೆನ್ನಾಗಿರುತ್ತೆ. ಸ್ವಲ್ಪ ಸಪ್ಪಾಗಿದ್ದರೆ ಸ್ವಲ್ಪ ಜಾಸ್ತಿನೇ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ನಾನಿಲ್ಲಿ ಕರಿಬೇವನ್ನ ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವು ಆದಮೇಲೆ ನಾನಿಲ್ಲಿ ಟೊಮೆಟೊನ ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ಹಾಕಿದ ಮೇಲೆ ಇನ್ನೊಂದು ಸಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆದಷ್ಟು ಉರಿನ ಮೀಡಿಯಮ್ ಫ್ಲೇಮಲ್ಲೇ ಇಡಿ. ನಾನಿಲ್ಲಿ ಒಂದು ಚಿಟಿಕೆ ಆಗಷ್ಟು ಅರಿಶಿಣನ ಹಾಕ್ಕೊಳ್ತಾ ಇದ್ದೀನಿ. ಅರಿಶಿಣ ಹಾಕ್ಕೊಂಡು ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದಲ್ಲ ನೀವು, ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಈ ಥರ ಸೂಸ್ಲ ಮಾಡೋದ್ರಿಂದ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ನೋಡಿರಿ. ಇದು ಅವಲಕ್ಕಿ ಥರ ಬೇಜಾರಾಗೋದಿಲ್ಲ, ಎಷ್ಟೊತ್ತನ ಇಟ್ಟರು ಇದನ್ನು ತಿನ್ನೋಕೆ ಬೇಜಾರು ಬರೋದಿಲ್ಲ. ಒಂಥರ ಫ್ರೆಶ್ ಒಳಗೆ ಇರುತ್ತೆ ಇದು ಚುರುಮುರಿ ಸೂಸ್ಲ. ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಇದು ಸ್ಪೆಷಲ್ ಅಂತಲೇ ಹೇಳ್ಬೋದು ನೋಡಿರಿ. ಯಾವಾಗ ಕೊಟ್ಟರು ಇದನ್ನು ಒಲ್ಲೆ ಅನ್ನೋದಿಲ್ಲ. ನಾನಿಲ್ಲಿ ರುಚಿಗೆ ಸ್ವಲ್ಪ ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಹುಳಿ ಹಾಕಿರೋದ್ರಿಂದ, ಸಕ್ಕರೆ ಹಾಕೋದ್ರಿಂದ ಸ್ವಲ್ಪನೇ ಸ್ವಲ್ಪ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಆದ್ದರಿಂದ ನಾನಿಲ್ಲಿ ಸ್ವಲ್ಪ ಸಕ್ಕರೆನ ತೊಗೊಳ್ತೀನಿ. ಇನ್ನೊಂದು ಸಾರಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾನು ತೋರಿಸಿರುವಂಥ ಚುರುಮುರಿನ ಹಾಕಿ ಕಲಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು, ಯಾವುದೇ ಥರನಾಗಿ ಉಂಡೆ ಉಂಡೆ ಥರ ಆಗಿಲ್ಲ ಚುರುಮುರಿ. ಚುರುಮುರಿಗೆ ಸ್ವಲ್ಪ ಒಗ್ಗರಣೆ ಜಾಸ್ತಿ ಇದ್ರೇ ತುಂಬ ಟೇಸ್ಟ್ ಆಗಿರುತ್ತೆ. ಆದ್ದರಿಂದ ಸ್ವಲ್ಪ ಒಗ್ಗರಣೆನ ಜಾಸ್ತಿನೇ ಹಾಕ್ಕೊಳ್ಳಿ. ನೋಡ್ತಾ ಇರ್ಬೋದಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದಕ್ಕೆ ಇನ್ನೊಂದು ಇಂಗ್ರೀಡಿಯೆಂಟ್ ಅಂದರೆ ಪುಟಾಣಿ ಹಿಟ್ಟು. ಈ ಹುರ್ಗಡ್ಲೆ ಹಿಟ್ಟು ಹಾಕೋದ್ರಿಂದನೇ ಒಂಥರ ಟೇಸ್ಟ್ ಡಿಫ್ರೆಂಟ್ ಆಗಿರುತ್ತೆ. ಆದ್ದರಿಂದ ಪುಟಾಣಿ ಹಿಟ್ಟನ್ನ ಕಲಸೋದನ್ನ ಮರಿಬೇಡಿ ಯಾವುದೇ ಕಾರಣಕ್ಕೂ, ತುಂಬಾ ಟೇಸ್ಟ್ ಇರುತ್ತೆ ಇದನ್ನು ಹಾಕೋದ್ರಿಂದ. ನಾನಿಲ್ಲಿ ಫೈನಲಿ ಪುಟಾಣಿ ಹಿಟ್ಟು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು ಸುಸ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಥರ ಮಾಡೋದ್ರಿಂದ ತುಂಬಾ ಹೆಲ್ದಿಯಾಗಿರುತ್ತೆ ಮತ್ತು ಇಡ್ಲಿ ಅವಾಗವಾಗ ತಿಂದು ಬೇಜಾರಾಗಿದ್ದರೆ ಯಾವುದೇ ನಾಷ್ಟಕ್ಕಾದರೂ ಇದನ್ನು ಮಾಡ್ಕೋಬೋದು. ತುಂಬಾ ಇಷ್ಟಪಟ್ಟು ತಿಂತಾರೆ ಎಲ್ಲರೂ. Thank you for watching.